ಫ್ರೆಂಡ್ಸ್, pregnancy ನಂತರದ recovery ಅಂದ್ರೆ delivery ಆದ್ಮೇಲೆ ಏನ್ ಮಾಡಬೇಕು, ಅದು ಸಾಕಷ್ಟು ಪ್ರಶ್ನೆಗಳು ನೀವು ನನಗೆ ಚಾಟ್ ಬಾಕ್ಸ್ ಅಲ್ಲಿ ಕೇಳಿದ್ದೀನಿ. ಆಗ ಡೀಟೇಲ್ಡ್ ವಿಡಿಯೋ ಮಾಡ್ತಿದ್ದೀನಿ, ದಯವಿಟ್ಟು ತಮ್ಮೆಲ್ಲರ ಜೊತೆ ಹಂಚ್ಕೊಳ್ಳಿ. ಓಕೆ, ಸೊ pregnancy ಆದ್ಮೇಲೆ pregnancy ಸಮಯದಲ್ಲಿ ಸಾಕಷ್ಟು ಫಿಸಿಯಾಲಜಿಕಲ್ ಚೇಂಜಸ್ ಆಗಿರ್ತದಲ್ಲ, ಅಂದ್ರೆ ನೀರಿನ ಅಂಶ ಜಾಸ್ತಿ ಆಗಿರ್ತದೆ, ವೇಟ್ ಜಾಸ್ತಿ ಆಗಿರ್ತದೆ, ಫ್ಯಾಟ್ ಡೆಪೋಸಿಷನ್ ಜಾಸ್ತಿ ಆಗಿರ್ತದೆ, ಸೊ ಕೈ ಕಾಲುಗಳು ಊದ್ಕೊಂಡಿರ್ತದೆ. ಸೊ ಈ pregnancy ಆದ್ಮೇಲೆ ಅಂದ್ರೆ delivery ಆದ್ಮೇಲೆ ಇದೊಂದು recovery time for the body, but at the same time ಸಾಕಷ್ಟು ಡಿಮಾಂಡಿಂಗ್ ಟೈಮ್ ಕೂಡ. ಈಗ ತಾವು pregnancy ಯಲ್ಲಿ ಕೇವಲ ನಿಮ್ಮನ್ನು ಮಾತ್ರ ನೀವು care ಮಾಡ್ಕೋತಾ ಇದ್ರಿ, ಈಗ ತಮ್ಮ ಜೊತೆ ಒಂದು ಮಗು ಇದೆ. ಸೊ ನಿಮ್ಮ ಮತ್ತು ಪಾಪು ಎರಡರದ care ನಿಮ್ಮ ಮೇಲೆ ಇದೆ. ಸೊ ಮಗು ಸಾಕಷ್ಟು ಸಮಯದಲ್ಲಿ ಅಳ್ತಾನೆ ಇರ್ತದೆ, ರಾತ್ರಿ ಹೊತ್ತು ಎದ್ದಿರ್ತದೆ, ತಮಗೆ ನಿದ್ದೆ ಆಗೋದಿಲ್ಲ. ಸೊ ಇದೊಂಥರ ಸ್ಟ್ರೆಸ್ಫುಲ್ ಸಮಯ ಕೂಡ ಹೌದು. ಸೊ ಕೆಲವು ಸಾಧಾರಣ ಟಿಪ್ಸ್ಗಳನ್ನ ನಾನು ಕೊಡ್ತೇನೆ. ಆನಂತರ ಈ ಬಹಳಷ್ಟು ದಿನಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಕೆಲವು ಪದ್ಧತಿಗಳನ್ನ ನಾನು ಬದಲಾವಣೆ ಮಾಡಿಕೊಳ್ಳಕ್ ಕೂಡ ನಾನು ಈ ಮೂಲಕ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ನಮ್ಮ ಉತ್ತರ karnataka ದಲ್ಲಿ ವಿಶೇಷವಾಗಿ ಕೆಲವು ಪ್ರಾಕ್ಟೀಸಸ್ ಇದೆ, ನಾನು ಅದನ್ನ ಹೇಳ್ತೀನಿ ಯಾಕೆ ಮಾಡಬಾರ್ದು. ಮೊಟ್ಟ ಮೊದಲನೇದಾಗಿ, ಕೆಲವು ಕಡೆ ಹಳ್ಳಿಗಳಲ್ಲಿ ಹಲ್ಲಿಗೆ ಯಾವುದೋ ಒಂದು ರೀತಿಯ ಕಪ್ಪು ಪದಾರ್ಥದ ಪೌಡರ್ನ ಹಚ್ತಾರೆ. ಆಕ್ಚುಲಿ ಅದರಲ್ಲಿ ಏನು ಲಾಜಿಕ್ ಇಲ್ಲ. ಸೊ ಇದು ಇಲ್ಲ ಪ್ರೆಗ್ನೆಂಟ್ ಆದವರಿಗೆ ಹಚ್ಚಬೇಕು ಅಂತ ಹೇಳ್ತಾರೆ, ಯಾವುದೇ ಲಾಜಿಕ್ ಇಲ್ಲ. ಸೊ ತಾವು ನೀಟಾಗಿ ಮೊದಲು ಮಾಡ್ಕೊಂತಾರ ಚೆನ್ನಾಗಿ ಬ್ರಷ್ ಮಾಡ್ಕೊಂಡು ಹಲ್ಲುಗಳನ್ನ ಸರಿಯಾಗಿ ಇಟ್ಕೊಂಡ್ರೆ ಸಾಕು. ನಂಬರ್ 2, ಕೆಲವು ಕಡೆ ಈ ಹಸಿ ತತ್ತಿ ಅಂದ್ರೆ ಮೊಟ್ಟೆ, ಆ ನಂತರ ಜೊತೆಗೆ ಕೆಲವು ಕಡೆ ಈ ಆಲ್ಕೋಹಾಲ್ ಕೂಡ ಕೊಡ್ತಾರೆ ಹೆಂಗಸರಿಗೆ. ಎಗ್ ಕೊಡೋದು ಒಳ್ಳೇದು ಖಂಡಿತ, ಆದ್ರೆ ಹಸಿ ತತ್ತಿನ ಹಸಿ ಮೊಟ್ಟೆನ ಕೊಡಬಾರ್ದು, ಅಂದ್ರೆ ಬೇಯಿಸದೇ ಇರ್ತಕ್ಕಂಥದ್ದು. ತಾವು ಎಗ್ನ ಬಾಯ್ಲ್ ಮಾಡಿ ಆಗ್ಲಿ ಅಥವಾ ಆಮ್ಲೆಟ್ ಮಾಡಿ ಆಗ್ಲಿ ಖಂಡಿತ ಸೇವಿಸ್ಬೋದು, ಬಟ್ ಡೈರೆಕ್ಟ್ ಹಸಿ ತತ್ತಿನ ಸೇವಿಸೋದು ಒಳ್ಳೇದಲ್ಲ. ಮತ್ತು ಆಲ್ಕೋಹಾಲ್ನ ಅವಶ್ಯಕತೆ ಖಂಡಿತ ಇಲ್ಲ. ಸೊ ಆಲ್ಕೋಹಾಲ್ ಅಂದ್ರೆ ಈ ಕೆಲವ್ರಿಗೆ ಸರಾಯಿ, ಕೆಲವರು ಬ್ರ್ಯಾಂಡಿ ಕೊಡ್ತಿರ್ತಾರೆ. ಸೊ ದಯವಿಟ್ಟು ಅದನ್ನ ಮಾಡೋದು. ಈ ಕಿಚ್ಚು ಕೊಡೋದು ಅಥವಾ ನಾವು ಕಾಯಿಸ್ತೀವಿ ಅಂತ ಹೇಳ್ತಾರೆ. ಸೊ ಬಾಣಂತಿಯನ್ನ ಒಂದು ಮಂಚದ ಮೇಲೆ ಮಲಗಿಸಿ ಕೆಳಗಡೆ ಬೆಂಕಿಯ ಕೆಂಡಗಳನ್ನ ಇಡ್ತಾರೆ. ಇದು ಮೊದಲ ಕಾಲದಲ್ಲಿ ಬಹಳ ಮಾಡಿ ಒಂದ್ ರೀತಿ ಸ್ಟರ್ಲೈಸೇಷನ್ ಮೆಥಡ್ ಆಗಿದ್ದಿರ್ಬೋದು, ಹಾಗಾಗಿ ಅದು ಬಂದಿರ್ತದೆ. ಆಮೇಲೆ ಈ ಬೇರೆ ಹೊರಗಡೆ ಗಾಳಿ ಬಡಿಬಾರ್ದು ಅಂತೇಳಿ ಒಂದು ಕೋಣೆಯಲ್ಲಿ, ಒಂದು ಏರ್ ಟೈಟ್ ಕೋಣೆಯಲ್ಲಿ ಅದನ್ನ ಅವ್ರನ್ನ ಪಾಪುನ ತಾಯಿನ ಮಲಗಿಸಿರ್ತಾರೆ, ಗಾಳಿ ಆಡ್ತಾ ಇರೋದಿಲ್ಲ. ಆಕ್ಚುಲಿ ಇದೊಂದು ಒಳ್ಳೆ ಪ್ರಾಕ್ಟೀಸ್ ಅಲ್ಲ, ದಯವಿಟ್ಟು ಇದನ್ನ ಬಿಡಬೇಕು. ಸೊ ತಾಯಿ ಯಾವ ಕೋಣೆಯಲ್ಲಿ ಇರ್ತದಲ್ಲ ಅಲ್ಲಿ ಒಳ್ಳೆ ರೀತಿ ಗಾಳಿ ಆಡ್ತಾ ಇರ್ಬೋದು, ಗಾಳಿ ಆಡ್ತಿರ್ಬೇಕು. ಆ ನಂತರ ಈ ಕಿಚ್ಚು ಹಚ್ಚೋ ಅವಶ್ಯಕತೆ ಖಂಡಿತ ಇಲ್ಲ. ಆಕ್ಚುಲಿ ಸಾಕಷ್ಟು ಪ್ರಮಾಣದಲ್ಲಿ ಹೊಗೆ ಎಲ್ಲ ಆಗಿ ಪಾಪುಗೆ ಆಕ್ಚುಲಿ ಇದರಿಂದ ಸಮಸ್ಯೆ ಆಗೋ ಸಾಧ್ಯತೆ ಇದೆ. ತಾವು ಪ್ರತಿನಿತ್ಯ ಒಂದು ಸಾರಿ ಅಥವಾ ಎರಡು ಸಾರಿ ಕ್ಲೀನ್ ಆಗಿ ಸ್ನಾನ ಮಾಡಿದ್ರೆ ಸಾಕು, ಮತ್ತು ಒಗೆದು ಹಾಕಿರ್ತಕ್ಕಂಥ ಒಳ್ಳೆ ಬಟ್ಟೆಗಳನ್ನ ಉಟ್ಕೊಂಡ್ರೆ ಸಾಕು. ಕಿಚ್ಚು ಹಚ್ಚೋದಾಗ್ಲಿ ಅಥವಾ ಈ ಲೋಬಾನ ಹಾಕಿ ಹೊಗೆ ಬರೋಂಗೆ ಮಾಡೋದಾಗ್ಲಿ ಅದರ ಅವಶ್ಯಕತೆ ಇಲ್ಲ. ಓಕೆ, ಆನಂತರ ಬಟ್ಟೆಗಳು ಯಾವ, ಕೆಲವು ಕಡೆ ನಾನು ನೋಡಿದ್ದೀನಿ ಹಳೆಯ ಬಟ್ಟೆಗಳನ್ನ ತಾಯಿಗೆ ಹಾಕಿರ್ತಾರೆ. ಬಟ್ಟೆಗಳು ಕ್ಲೀನ್ ಇರೋದು ಇಂಪಾರ್ಟೆಂಟು. ಯಾರೋ ಬಳಸಿದ ಬಟ್ಟೆಗಳನ್ನಾಗ್ಲಿ ಅಥವಾ ತೀರಾ ಹೊಲಸಾದ ಬಟ್ಟೆಗಳನ್ನ ಬಳಸಬಾರ್ದು. ಅಂದ್ರೆ ನಾನು ಹೇಳ್ತಿರೋದು ಬರ್ತಾ ಇರೋ ಬ್ಲಡ್ ಅನ್ನ ಕಲೆಕ್ಟ್ ಮಾಡಕ್ಕೆ ಕ್ಲೀನ್ ಆಗಿರೋ ಬಟ್ಟೆಗಳನ್ನ ಬಳಸಿದ್ರೆ ಸಾಕು. ಸ್ಯಾನಿಟರಿ ಪ್ಯಾಡ್ ಯೂಸ್ ಮಾಡಿದ್ರೆ ಖಂಡಿತ ಒಳ್ಳೇದು. ಓಕೆ, ನಂತರ ಆಹಾರಕ್ಕೆ ಬರೋಣ. ಏನ್ ಊಟ ಮಾಡಬೇಕು? Delivery ಆದ ಮೊದಲು 2-3 ದಿವಸ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಇರೋ ಸಾಧ್ಯತೆ ಇರ್ತದೆ. ಹಾಗಾಗಿ ಸ್ವಲ್ಪ ಮೃದುವಾದ ಆಹಾರ ಅಂದ್ರೆ ಇಡ್ಲಿಗಳು, ಅನ್ನ ಸಾಂಬಾರು, ಅಥವಾ ಬಿಸಿ ರೊಟ್ಟಿ, ಚಪಾತಿ, ಈ ತರದ ಸ್ಪೈಸಿ ಇರ್ಲಾರ್ದಂತ, ಅಂದ್ರೆ ಖಾರ ಇರ್ಲಾರ್ದಂತ ಪದಾರ್ಥಗಳನ್ನು ಒಂದು 2-3 ದಿವಸ ಸೇವಿಸಬಹುದು. ಆ ನಂತರ ತಮ್ಮ regular diet, okay, normal delivery ಆಗಿದ್ರೆ, ಸಿಸೇರಿಯನ್ ಆಗಿದ್ರೆ ಒಂದು 4-5 ದಿವಸ ಆದ ನಂತರ ತಮ್ಮ ರೆಗ್ಯುಲರ್ ಡಯಟ್, ತಾವು ವೆಜ್ಜು ನಾನ್ ವೆಜ್ಜು ಪ್ರತಿದಿನ ಏನ್ ಊಟ ಮಾಡ್ತಿದ್ರು ಅದೇ ಊಟ ಮಾಡಬೇಕು. ಆ ನಂತರ ತೀರಾ ಖಾರ ಅಥವಾ ತೀರಾ ಕರದ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ. ಅದು ಬಿಟ್ರೆ ಸಾಕಷ್ಟು ಪ್ರಮಾಣದಲ್ಲಿ ವೆಜಿಟೇಬಲ್ಸ್ ಅಂದ್ರೆ ಕಾಯಿ ಪಲ್ಯಗಳನ್ನ, ಸಾಕಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ಇರ್ತಕ್ಕಂಥ ಪದಾರ್ಥಗಳು ನಾನು ಈಗಾಗಲೇ ಸಾಕಷ್ಟು ಹೇಳಿದ್ದೇನೆ. ಕಾಳು ಪಲ್ಯಗಳು, ಎಗ್ಗು, ಅಥವಾ ತಾವು ನಾನ್ ವೆಜಿಟೇರಿಯನ್ ಆಗಿದ್ರೆ ಚಿಕನ್ನು, ಮಟನ್ನು ಅಥವಾ ಫಿಶು, ಇವೆಲ್ಲದನ್ನು ಕೂಡ ತಾವು ಸೇವನೆ ಮಾಡ್ಬೋದು. ಇನ್ನೊಂದು ವಿಶೇಷವಾಗಿ ಅಗೇನ್ ಉತ್ತರ karnataka ದಲ್ಲಿ ಒಂದು ನಂಬಿಕೆ ಇದೆ ಏನಂದ್ರೆ, ತಾಯಿಗೆ ನೀರು ಜಾಸ್ತಿ ಕೊಟ್ರೆ ಓಕೆ ಮಗುಗೆ ಭೇದಿ ಆಗುತ್ತೆ, ಹಾಗಾಗಿ ನೀರನ್ನ ಕಡಿಮೆ ಕೊಡ್ತಾರೆ ಅವರು. ಇದೊಂದು ತುಂಬಾ actually sometimes dangerous. As it is ನಮ್ಮಲ್ಲಿ ಬಿಸಿಲು ಜಾಸ್ತಿ ಇರ್ತದೆ, ಬಹಳಷ್ಟು ಹೆಣ್ಮಕ್ಳು ಕಾನ್ಸ್ಟಿಪೇಷನ್ ಆಗಿ ಬರ್ತಾರೆ. ಮತ್ತೆ ಕೆಲವೊಂದ್ಸಲ DVT ಅಂತ ಹೇಳ್ತೀವಿ, ಡೀಪ್ ವೇನ್ ಥ್ರೋಂಬೋಸಿಸ್, ಅಂದ್ರೆ ಕಾಲುಗಳಿಗೆ ಡೀಪ್ ವೇನ್ ಥ್ರೋಂಬೋಸಿಸ್, ಅಥವಾ ಕೆಲವೊಂದ್ಸಲ ಮೆದುಳಲ್ಲಿ ಕೂಡ ರಕ್ತ ಹೆಪ್ಪುಗಟ್ತದೆ. ಸೊ ಹಾಗಾಗಿ ನೀರನ್ನ ರಿಸ್ಟ್ರಿಕ್ಟ್ ಮಾಡಬೇಡಿ ದಯವಿಟ್ಟು. ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿಬೇಕು ನೀವು, ಸುಮಾರು 3ರಿಂದ 4 ಲೀಟರ್, ಬೇಸಿಗೆ ಆಗಿದ್ರೆ ಇನ್ನೂ ಜಾಸ್ತಿ. ಓಕೆ, ಸೊ ಈ ತಪ್ಪು ಕಲ್ಪನೆ ಬೇಡ. ನೀವು ಕುಡಿದಿರೋ ನೀರು ಜಾಸ್ತಿ ಆಗೋದ್ರಿಂದ ಪಾಪಗೆ ಭೇದಿ ಆಗೋದಿಲ್ಲ. ಓಕೆ, ತಾವು ಬೇಕಿದ್ರೆ ಮಕ್ಕಳ ಡಾಕ್ಟರ್ ಹತ್ರ ಅದ್ರ ಬಗ್ಗೆ ತಾವು ಇನ್ನೊಂದ್ಸಲ ಕೇಳ್ಕೊಳ್ಳಿ, ಬಟ್ ದಯವಿಟ್ಟು ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿರಿ. ಓಕೆ, ಆ ನಂತರ ತಮಗೆ ಎಪಿಸಿಯೋಟಮಿ ಆಗಿದ್ರೆ, ಅಂದ್ರೆ ನಾರ್ಮಲ್ delivery ಆದಾಗ ಎಪಿಸಿಯೋಟಮಿ ಆಗಿದ್ರೆ, ತಾವು ಯೂರಿನ್ ಮಾಡಿ ಬಂದ್ಮೇಲೆ ಅಥವಾ ಸಂಡಾಸ್ ಮಾಡಿ ಬಂದ್ಮೇಲೆ ಬಿಸಿ ನೀರಲ್ಲಿ ಆ ಜಾಗನ ತೊಳ್ಕೊಂಡು ಆ ಜಾಗ ಹೊಲಿಗೆ ಹಾಕಿದ ಜಾಗ ಕ್ಲೀನ್ ಆಗಿರೋ ತರ ನೋಡ್ಕೊಂಡ್ರೆ ಸಾಕು. ನಾವು ಈಗ ಮೊದಲ ತರ ಎಲ್ಲ ಆಯಿಂಟ್ಮೆಂಟ್ಗಳನ್ನ ಅದನ್ನೆಲ್ಲ ಕೊಡ್ತಾ ಇಲ್ಲ.
ಅಪ್ಪಿತಪ್ಪಿ ತಮಗೆ ವೈದ್ಯರು ಆಯಿಂಟ್ಮೆಂಟ್ಗಳನ್ನ ಕೊಟ್ಟಿದ್ರೆ ತಾವು ಆ ಆಯಿಂಟ್ಮೆಂಟ್ ಅನ್ನ ಹಚ್ಚಬಹುದು. ಆ ಕ್ಲೀನಾಗಿ ಇಟ್ಕೊಂಡ್ರೆ ಸಾಕು. ಸಪೋಸ್ ಏನಾದರೂ ಆ ಎಪಿಸಿಯೋಟಮಿ ಮಾಡಿದ ಜಾಗದಲ್ಲಿ ಕೀವು ಬರೋದಾಗ್ಲಿ ಅಥವಾ ಹೊಲಸು ವಾಸನೆ ಬರೋದೇನಿದ್ರೆ ದಯವಿಟ್ಟು ತಾವು ತಮ್ಮ ವೈದ್ಯರನ್ನ ಭೇಟಿಯಾಗಿ ಮತ್ತೆ ಅದನ್ನ ಮನೆ ಮದ್ದನ್ನ ಮಾಡ್ಕೊಳ್ಳೋದು ಬೇಡ. ಬಟ್ ಕ್ಲೀನ್ ಆಗಿ ಇಟ್ಕೊಂಡ್ರೆ ಬಹಳಷ್ಟು ಸಾರಿ ಅದು ಮಾದೋಗ್ತದೆ. ನೋವಿದ್ದಲ್ಲಿ ನೋವಿನ ಗುಳಿಗೆಗಳನ್ನ ತಮ್ಮ ವೈದ್ಯರ ಸಲಹೆ ಪಡೆದೇ ತಗೊಳ್ಳಿ. ನಂತರ ಇಂಪಾರ್ಟೆಂಟ್ ಥಿಂಗ್, ಎರಡು ವಿಷಯಗಳು. ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡೋದು. ಓಕೆ, ಸೊ ಪ್ರತಿ 2 ಗಂಟೆಗೊಂದ್ಸಲ ಅಥವಾ ಡಿಮ್ಯಾಂಡ್ ಫೀಡಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಪಾಪು ಅತ್ತಾಗೆಲ್ಲ ತಾವು ಎದ್ದು ಬ್ರೆಸ್ಟ್ ಫೀಡ್ ಮಾಡಬೇಕು. ಒಂದು ಜನರಲ್ ಅಡ್ವೈಸ್ ಏನಂದ್ರೆ ತಾವು ಕುಂತ್ಕೊಂಡು ಬ್ರೆಸ್ಟ್ ಫೀಡ್ ಮಾಡೋದು ಒಳ್ಳೇದು. ಅಂದ್ರೆ ತಾವು ಕುಂತ್ಕೊಂಡು ಪಾಪುಗೆ ಹಾಲು ಕೊಡೋದು ಒಳ್ಳೇದು, at least first 6 months, 4 to 6 months. ಯಾಕೆ ಅಂತಂದ್ರೆ ಪಾಪುಗೆ ಒಂದೊಂದ್ಸಲ ತಾವು ಮಲಗಿ ಹಾಲು ಕುಡಿಸಿದಾಗ ಪಾಪು ಕಕ್ಕೊಂಡು ಆಸ್ಪಿರೇಟ್ ಆಗೋ ಚಾನ್ಸ್ ಇರ್ತದೆ. ತಮಗೆ ಎದ್ದು ಕೂಡಕ್ ಆಗೋದಿಲ್ಲ ಅಂದ್ರೆ ಇನ್ನೊಬ್ಬರ ಸಹಾಯದಿಂದ ತಾವು ಮಲಗಿದಲ್ಲಿ ಬ್ರೆಸ್ಟ್ ಫೀಡ್ ಮಾಡಿ ಮತ್ತೆ ಬ್ರೆಸ್ಟ್ ಫೀಡ್ ನಂತರ ಬರ್ಪಿಂಗ್ ಮಾಡಬೇಕು. ಅದು ತಮ್ಮ ಮಕ್ಕಳ ಡಾಕ್ಟರ್ ಹತ್ರ ತಾವು ಇನ್ನೊಂದ್ಸಲ ದಯವಿಟ್ಟು ಈ ಬಗ್ಗೆ ಮಾತನಾಡಿ. ಓಕೆ, ನೀವು ಈ ಬ್ರೆಸ್ಟ್ ಫೀಡ್ ಪ್ರತಿ 2-3 ಗಂಟೆಗಳಿಗೆ ಮಾಡ್ತಾನೆ ಇರಬೇಕಾಗಿರೋದ್ರಿಂದ ಖಂಡಿತವಾಗಿ ತಮ್ಮ ಸ್ಲೀಪ್ ಅಂದ್ರೆ ತಾವು ನಿದ್ದೆ ಕಡಿಮೆ ಆಗ್ತದೆ. ಅದಕ್ಕೆ ತಾವು ಪಾಪು ಯಾವಾಗ ಮಲಗಿರ್ತದಲ್ಲ ಆ ಸಮಯದಲ್ಲೇನೆ ತಾವು ತಮ್ಮ ರೆಸ್ಟ್ ಅಂದ್ರೆ ನಿದ್ದೆ ಮಾಡುವಂತ ರೂಢಿ ಮಾಡ್ಕೊಳ್ಬೇಕು. ಫಸ್ಟ್ 3ರಿಂದ 4 ತಿಂಗಳುಗಳು ಸರಿಯಾಗಿ ತಮ್ಮ ನಿದ್ದೆ ಆಗದಿದ್ರೆ ನಾವು ಬಹಳಷ್ಟು ಪೇಷಂಟ್ಸ್ ಅಲ್ಲಿ ನೋಡ್ತಾ ಇದೀವಿ, ಅವರಿಗೆ ಡಿಪ್ರೆಷನ್ ಅಂದ್ರೆ ಖಿನ್ನತೆ ಆಗೋ ಸಾಧ್ಯತೆಗಳಾಗ್ಲಿ ಅಥವಾ ಪೋಸ್ಟ್ ಪಾರ್ಟಮ್ ಬ್ಲೂಸ್ ಅಂತ ಹೇಳ್ತೀವಿ. ಸೊ ಅಂದ್ರೆ ಮೂಡ್ ಸ್ವಿಂಗ್ಸ್ ಆಗೋದು, ಇವೆಲ್ಲದರ ಸಾಧ್ಯತೆ ಇರ್ತದೆ. ಹಾಗಾಗಿ ಕನಿಷ್ಠ 7ರಿಂದ 8 ಗಂಟೆಗಳ ಕಾಲ ನಿದ್ದೆನ ತಾವು ಅಂದ್ರೆ ಕಂಟಿನ್ಯೂ ಮಾಡಕ್ಕಂತೂ ಆಗೋದಿಲ್ಲ, ಯಾಕಂದ್ರೆ ಪಾಪು ಇರ್ತದೆ. ಬಟ್ ಯಾವಾಗ ಯಾವಾಗ ಸಮಯ ಸಿಗ್ತದೋ ಆ ಸಮಯ ಉಳಿಸ್ಕೊಂಡು ತಾವು ಟಿವಿಯಲ್ಲಾಗ್ಲಿ ಮೊಬೈಲಲ್ಲಾಗ್ಲಿ ಅದನ್ನ ತಮ್ಮ ಸಮಯ ವ್ಯರ್ಥ ಮಾಡದೇನೆ ತಾವು ನಿದ್ದೆ ಮಾಡಬೇಕು. ಒಳ್ಳೆ ರೀತಿ ನಿದ್ದೆ ಮಾಡೋದು ಬಹಳ ಇಂಪಾರ್ಟೆಂಟ್. ಓಕೆ, ಯಾಕಂದ್ರೆ ಈಗಾಗಲೇ ಹೇಳಿದೆ, ಕೆಲವರಿಗೆ delivery ಆದ್ಮೇಲೆ ತಾವು ಮಾನಸಿಕವಾಗಿ ಸ್ಪೆಷಲಿ ತಯಾರು ಇದ್ದಿಲ್ದಿದ್ರೆ ಅಥವಾ ಕೆಲವೊಂದ್ಸಲ ಸಪೋರ್ಟ್ ಇರೋದಿಲ್ಲ. ಈಗ ಉದಾಹರಣೆಗೆ ಎಷ್ಟೋ ಜನ ವರ್ಕಿಂಗ್ ಹೆಣ್ಣು ಮಕ್ಳಿಗೆ ಏನಾಗ್ತದೆ ಅಂದ್ರೆ ಈಗಿನ ತಮ್ಮ ತಾಯಿ ಆಗ್ಲಿ ಅಕ್ಕ ಆಗ್ಲಿ ಮೊದಲ ತರ ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರೋದ್ರಿಂದ ತಾವು ಒಬ್ಬರೇ ಉಳಿದು ಬಿಡ್ತಾರೆ ಮನೆಯಲ್ಲಿ, ಗಂಡ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಎಮೋಷನಲ್ ಸಪೋರ್ಟ್ ಆಗ್ಲಿ, ಲ್ಯಾಕ್ ಆಫ್ ಸ್ಲೀಪ್, ನಿದ್ದೆ ಇರದೇ ಇರೋದು, ಇವೆಲ್ಲವೂ ಡಿಪ್ರೆಷನ್ಗೆ ಕಾರಣ ಆಗ್ಬೋದು. ಸೊ ಹಾಗಾಗಿ First of all adequate sleep ಮತ್ತು ತಮಗೇನಾದ್ರೂ ಮೂಡ್ ಸ್ವಿಂಗ್ಸ್ ಆಗ್ತಾ ಇದೆ ಅಂದ್ರೆ ಬೇಗನೆ ನಿಮ್ಮ ವೈದ್ಯರ ಹತ್ರ ಮಾತಾಡಿ, ನಿಮ್ಮ ಹಸ್ಬೆಂಡ್ ಹತ್ರ ಆಗ್ಲಿ ಅಥವಾ ನಿಮ್ಮ ತಂದೆ ತಾಯಿ ಹತ್ರ ಆಗ್ಲಿ ಮಾಡಿ ಮಾತನಾಡಿ, ನನಗೆ ಮೂಡ್ ಸ್ವಿಂಗ್ಸ್ ಆಗ್ತಾ ಇದೆ, ಬಹಳ ಮಾಡಿ ನನಗೆ ಹೆಲ್ಪ್ ಬೇಕು ಅಂತ ಕೇಳೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ತಮಗೆ ಮೂಡ್ ಸ್ವಿಂಗ್ಸ್ ಆಗ್ತಾ ಇದ್ರೆ ಅಥವಾ ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ ಅಥವಾ ಬೇಜಾರಾಗ್ತಿದೆ ಕಾರಣ ಇಲ್ದನೆ ಅಂತಂದ್ರೆ, ಅಥವಾ ಆತಂಕ ಆಗ್ತಾ ಇದೆ, ಟೆನ್ಷನ್ ಆಗ್ತಾ ಇದೆ ಅಂತಂದ್ರೆ ತಾವು ತಮ್ಮ Gynecologist ಹತ್ರ ಆಗ್ಲಿ ಅಥವಾ ಸೈಕ್ಯಾಟ್ರಿಸ್ಟ್ ಹತ್ರ ಆಗ್ಲಿ ಖಂಡಿತ ಮಾತಾಡಿ ತಮ್ಮ ಈ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಬಹಳ ಬಹಳ important. Then <clears throat> okay, so delivery ಆದ್ಮೇಲೆ ಯೂಶುವಲಿ ನಾವೇನ್ ಹೇಳ್ತೀವಿ ಅಂದ್ರೆ ಸುಮಾರು ಒಂದು ವಾರ ಅಥವಾ 10 ದಿವಸ ಆದ್ಮೇಲೆ ಒಂದು ಫಾಲೋ ಅಪ್ ಹೇಳಿರ್ತೀವಿ. ಸೊ ತಾವು ಫಾಲೋ ಅಪ್ care ಹೋದಾಗ ಡಾಕ್ಟರ್ ಹತ್ರ ಮಾತಾಡಿ ವೂಂಡ್ ಹೆಂಗಿದೆ, ತಮ್ಮ ಯೂಟ್ರಸ್ ನಾರ್ಮಲ್ ಸ್ಥಿತಿಗೆ ಮರಳ್ತಾ ಇದೆಯಾ ಇಲ್ಲೋ, ಅಥವಾ ಫೀಡಿಂಗ್ ಸರಿಯಾಗಿ ಮಾಡ್ತಿದ್ದೀರೋ ಇಲ್ಲೋ, ಅದೇ ತರ ತಮ್ಮ ಮಕ್ಕಳ ಡಾಕ್ಟರ್ ಹತ್ರ ಹೋದಾಗ ವೆಯ್ಟ್ ಗೇನ್ ಚೆನ್ನಾಗಿದೆಯೋ ಇಲ್ಲೋ, ಇದೆಲ್ಲದನ್ನ ತಾವು ಫಾಲೋ ಅಪ್ care ಅಲ್ಲಿ ತಾವು ಕಂಟಿನ್ಯೂ ಮಾಡಬೇಕಾಗ್ತದೆ. ಸೆಕೆಂಡ್ ವಿಷಯ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲರೂ ಕೇಳೋದು, ನಾವು ಎಕ್ಸರ್ಸೈಸ್ ಯಾವಾಗ ಮಾಡ್ಬೋದು, ನಾವು ಭಾರ ಯಾವಾಗ ಎತ್ತಬಹುದು ಅಂತ ಹೇಳಿ. ತಮಗೆ ನಾರ್ಮಲ್ delivery ಆಗಿದ್ರೆ ಸುಮಾರು ಒಂದು ವಾರ ಅಥವಾ 2 ವಾರ ಆದ ನಂತರ ತಾವು ವಾಕಿಂಗ್ ಅನ್ನ ಪ್ರಾರಂಭ ಮಾಡಬಹುದು. So light exercises, walking 2 weeks ಆದ್ಮೇಲೆ ಖಂಡಿತ ಮಾಡ್ಕೊಳ್ಳಿ. ತಮ್ಮ ಅಬ್ಡಾಮಿನಲ್ ಎಕ್ಸರ್ಸೈಸ್ಗಳನ್ನ ನಾರ್ಮಲ್ delivery ಆಗಿದ್ರೆ 1.5 ತಿಂಗಳ ನಂತರ ಖಂಡಿತವಾಗಿ ತಾವು ಮಾಡ್ಬೋದು. ಯೋಗ ಮಾಡ್ಬೋದು, ಅಬ್ಡಾಮಿನಲ್ ಎಕ್ಸರ್ಸೈಸಸ್ ಮಾಡ್ಬೋದು, ಅಥವಾ ತಾವು ಬ್ರಿಸ್ಕ್ ವಾಕಿಂಗ್ ಸ್ಟಾರ್ಟ್ ಮಾಡ್ಬೋದು, ಅಥವಾ ಲೈಟ್ ಜಿಮ್ ಅನ್ನ ತಾವು ಮಾಡ್ಬೋದು. ಓಕೆ, ತಾವು ಯಾವ್ದಾದ್ರು ಸ್ಪೋರ್ಟ್ಸ್ ಆಡ್ತಾ ಇದ್ರೆ, ಹೆವಿ ಅಲ್ಲದ ಸ್ಪೋರ್ಟ್ಸ್ ಯಾವ್ದಾದ್ರು ಇದ್ರೆ ಖಂಡಿತವಾಗಿ 6 ವೀಕ್ಸ್ ಆದ್ಮೇಲೆ ತಾವು ಪ್ರಾರಂಭ ಮಾಡಬಹುದು. ಸಿಸೇರಿಯನ್ ಆಗಿದ್ರೆ ಇವೆಲ್ಲವುದು 3 ತಿಂಗಳ ನಂತರ ಮಾಡೋದು ಒಳ್ಳೇದು. ಓಕೆ, then ಭಾರ ಯಾವಾಗ ಎತ್ತಬಹುದು ಅಂತ, ತಾವು ನಾರ್ಮಲ್ delivery ಆಗ್ಲಿ ಅಥವಾ ಸಿಸೇರಿಯನ್ ಆಗ್ಲಿ ಸಣ್ಣ ಪುಟ್ಟ ವಸ್ತುಗಳನ್ನ ಎತ್ತಿಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಕೆಲವರು ಹೆಂಗಂದ್ರೆ ಈವನ್ ತಂಬಿಗೆ ಸಹಿತ ಎತ್ತಿಡೋದಿಲ್ಲ, ಆ ಪ್ರಮಾಣಕ್ಕೆ ರೆಸ್ಟ್ ಮಾಡಿಬಿಡ್ತಾರೆ. ಅಂತ ದೊಡ್ಡ ರೆಸ್ಟ್ ಏನು ಅವಶ್ಯಕತೆ ಇರೋದಿಲ್ಲ. ತಾವು ಸಣ್ಣ ಪುಟ್ಟ ವೆಯ್ಟ್ ಅನ್ನ ಎತ್ತಬಹುದು. ಮತ್ತು 3 ತಿಂಗಳಾದ್ಮೇಲೆ ಅಂದ್ರೆ ಸಿಸೇರಿಯನ್ ಆಗಿದ್ರೆ ಅಥವಾ 1.5 ತಿಂಗಳಾದ್ರೆ ನಾರ್ಮಲ್ delivery ಆಗಿದ್ರೆ ತಾವು ಕೊಡಗಳನ್ನ ಎತ್ತದಾಗ್ಲಿ ಅಥವಾ ಭಾರದ ವಸ್ತುಗಳನ್ನ ಎತ್ತದಾಗ್ಲಿ ಖಂಡಿತ ಮಾಡಬಹುದು. ಓಕೆ, ಅಂಡ್ ಫೈನಲ್ ಕ್ವೆಶ್ಚನ್, ನಾವು ಸೆಕ್ಸ್ ಯಾವಾಗ ಮಾಡ್ಬೋದು delivery ಆದ್ಮೇಲೆ ಅಂತ ಕೇಳ್ತಾರೆ. ಸೊ ಸುಮಾರು 6ರಿಂದ 8 ವಾರ ಆದ ನಂತರ ತಮ್ಮ ಯೂಟ್ರಸ್ ಹೆಚ್ಚು ಕಡಿಮೆ ನಾರ್ಮಲ್ ಪರಿಸ್ಥಿತಿಗೆ ಬಂದಿರ್ತದೆ. ಓಕೆ, ಆ ನಂತರ ಅಲ್ಲಿ ಅಂದ್ರೆ ಬ್ಲೀಡಿಂಗ್ ಆಗೋದಾಗ್ಲಿ ಅಥವಾ ವೈಟ್ ಡಿಸ್ಚಾರ್ಜ್ ಆಗೋದಾಗ್ಲಿ ಇರೋದಿಲ್ಲ, ಹಾಗಾಗಿ ಡಿಸ್ಕಂಫರ್ಟ್ ಜಾಸ್ತಿ ಇರೋದಿಲ್ಲ. ಸೊ 6ರಿಂದ 8 ವಾರಗಳ ನಂತರ ತಾವು ಸೆಕ್ಸ್ ಮಾಡ್ಬೋದು. ಬಟ್ ಒಂದು ವಿಷಯ ಗಮನದಲ್ಲಿರಲಿ, ತಾವು ಪ್ರೆಗ್ನೆಂಟ್, ತಮಗೆ ಮುಟ್ಟು ಬಂದಿಲ್ಲದೆ ಇದ್ರೂ pregnancy ಆಗೋ ಸಾಧ್ಯತೆ ಇದೆ.
ಓಕೆ, ಸೊ ಹಾಗಾಗಿ ಪ್ರಿಕಾಷನ್ ತಗೊಳ್ಳೇಬೇಕು. ಸೇಫೆಸ್ಟ್ ಕಾಂಟ್ರಸೆಪ್ಷನ್ ಕಾಂಡೋಮೆ. ಸಪೋಸ್ ನಿಮ್ಮ ವೈದ್ಯರನ್ನ ಕನ್ಸಲ್ಟ್ ಮಾಡಿ, DMPA injection ಬರ್ತದೆ, ಅದಕ್ಕೆ ಅಂತರ ಅಂತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೂಡ ಸಿಗ್ತದೆ, ಅಥವಾ ಪ್ರೊಜೆಸ್ಟ್ರಾನ್ ಓನ್ಲಿ ಪಿಲ್ಸ್ ಅಂದ್ರೆ ಟ್ಯಾಬ್ಲೆಟ್ಗಳು ಬರ್ತದೆ. ಸೊ ಅದು ನೀವು 6 ವೀಕ್ಸ್ ಅಂದ್ರೆ 6 ವಾರಗಳಾದ ನಂತರ ತಾವು ಪ್ರಾರಂಭ ಮಾಡಿಬಿಡಬೇಕು. ನನಗಿನ್ನೂ ಮುಟ್ಟು ಬಂದಿಲ್ಲ, ಹಾಗಾಗಿ ನಾನು ಪ್ರೆಗ್ನೆಂಟ್ ಆಗೋ ಸಾಧ್ಯತೆ ಇಲ್ಲ ಅಂತ ಖಂಡಿತ ತಿಳ್ಕೊಬೇಡಿ. ಸೊ ಅಂದ್ರೆ ಲ್ಯಾಕ್ಟೇಷನಲ್ ಅಮೋನಿಯೂರಿಯಾ ಅಂದ್ರೆ ಪಾಪುಗೆ ಹಾಲು ಕುಡಿಸೋ ಸಮಯದಲ್ಲಿ pregnancy ಆಗೋ ಸಾಧ್ಯತೆ ಕಡಿಮೆ ಇದ್ರೂ pregnancy ಆಗೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ತಾವು ಪ್ರಿಕಾಷನ್ ತಗೊಳ್ಳೇಬೇಕು. ಓಕೆ, then so ತಾವು ಈಗ ಪಾಪು delivery ಆಗಿದೆ, ನೆಕ್ಸ್ಟ್ pregnancy ಯಾವಾಗ ಪ್ಲಾನ್ ಮಾಡಬೇಕು? ಕನಿಷ್ಠ 2 ವರ್ಷಗಳ ಗ್ಯಾಪ್ ಇರಲಿ, ಸಿಸೇರಿಯನ್ ಆಗಲಿ ನಾರ್ಮಲ್ delivery ಆಗಲಿ. ಯಾಕಂದ್ರೆ ಈ ಸಮಯದಲ್ಲಿ ನಾವು ಈಗಿರೋ ಮಗುಗೆ ಸಾಕಷ್ಟು ಒಳ್ಳೆ ನ್ಯೂಟ್ರಿಷಿಯಸ್ ತಾವು ಎದೆ ಹಾಲು ಕೊಡ್ತೀರಿ, ಆನಂತರ ಪಾಪುನ ನೀವು ಒಳ್ಳೆ ಆಹಾರ ಕೊಟ್ಟು ಚೆನ್ನಾಗಿ ಪಾಪುನ ಬೆಳೆಸ್ತೀರಿ. ಆ ನಂತರ ನಿಮ್ಮ ಬಾಡಿ ಕೂಡ ರಿಕವರ್ ಆಗ್ತದೆ. ಆ ನಂತರ 2 ವರ್ಷಗಳ ನಂತರನೇ ತಾವು ಸೆಕೆಂಡ್ pregnancy ಪ್ಲಾನ್ ಮಾಡೋದು ಒಳ್ಳೇದು. ಓಕೆ, ಸೊ I hope ನೀವು ಈ ವಿಡಿಯೋನ ಲೈಕ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಗೆಳೆಯರ ಜೊತೆಗೆ ಶೇರ್ ಮಾಡಿ ಮತ್ತು ಏನಾದರೂ ಸಂದೇಹಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಾವು ಕಮೆಂಟ್ ಮಾಡಿದ್ರೆ ನಾನು ಆನ್ಸರ್ ಮಾಡ್ತೀನಿ. Thank you.